ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಉದುರು ಜುಣಕ ರೆಸಿಪಿ ತೋರ್ಸಾಕತ್ತೀನಿ. ಉದುರು ಜುಣಕ ಇದು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಭಾಳ ಮಸ್ತ್ ಇರ್ತೈತಿ. ಈಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಬಾಳ್ಗೆ ಇಟ್ಕೊಂಡೇನಿ, ಒಂದು ಎರಡು ಟೀ ಚಮಚ ಎಣ್ಣೆ ಹಾಕ್ಕೊಂಡೇನಿ, ಅಡುಗೆ ಎಣ್ಣೆನ. ಒಂದು ಸ್ವಲ್ಪ ಕಾಯಿಲಿ ಎಣ್ಣೆ. ಯಾರಾದರೂ ಫಸ್ಟ್ ಟೈಮ್ ನೋಡೋಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸ್ವಲ್ಪ ಕಡಿಮೆ ಅನ್ನಿಸ್ತು, ಹೀಗಾಗಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನೀಗ ಕಾಯಕ್ಕಿಟ್ಟೀನಿ. ಎಣ್ಣೆ ಕಾದಿಂದ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು ಇದಕ್ಕೆ. ಒಂದು ಕಾಲು ಟೀ ಚಮಚದಷ್ಟು ಸಾಸಿವೆ ಒಂದು ಸ್ವಲ್ಪ ನೋಡ್ಬೋದು, ಈಗ ನಾನು ತೋರ್ಸಾಕತ್ತೀನಿಲ್ಲ. ಮತ್ತು ಜೀರಿಗೆ ಸ್ವಲ್ಪ, ಸಾಸಿವೆ ಜೀರಿಗೆ ಚಟ್ಪಟ್ ಅಂತ ಸಿಡಿಲಿ, ಆಮೇಲೆ ಉಳ್ಕಿದ ಸಾಮಗ್ರಿಗಳನ್ನ ಹಾಕ್ಕೊಳ್ಳೋಣ. ಈಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಸಣ್ಣಗೆ ಕಟ್ ಮಾಡಿರಬೇಕು ಇದಕ್ಕೆ ಈರುಳ್ಳಿನ, ಅಂದ್ರೆ ಮಸ್ತ್ ಆಗ್ತೈತಿ. ಮತ್ತು ಕರಿಬೇವು ಹಾಕ್ಕೊಳಕತ್ತೇನೆ ನೋಡ್ಬೋದು, ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡೇನಿ. ಆಮೇಲೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ ನಾ ತೋರ್ಸಾಕತ್ತೇನೆ ನೋಡ್ರಿ. ಇಷ್ಟು ಸಣ್ಣಗಿರಬೇಕು ಈರುಳ್ಳಿ ಅಂದ್ರೆ ಮಸ್ತ್ ಆಗೋದಿದು, ದೊಡ್ಡಕ್ಕೆ ಹೆಚ್ಕೋಬೇಡ್ರಿ, ಈ ಥರ ಹಚ್ ಹೆಚ್ಕೋಬೇಕು. ಮತ್ತು ಇದ್ರ ಜೋಡಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೇನಿ ನೋಡ್ರಿ, ನೋಡ್ಬೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳೋಣ ಇದನ್ನ. ಕಲರ್ ಚೇಂಜ್ ಆಗಲಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೋಬೇಕು. ಸ್ವಲ್ಪ ಅರ್ಶಿನದ ಪೌಡ್ರ್ ಹಾಕ್ಕೊಳಕತ್ತೀನಿ. ಅರ್ಶಿನದ ಪೌಡ್ರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಅದಕ್ಕಿಂತ ಮುಂಚೆ ನಾನು ಹಸಿ ಖಾರ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ. ಇದಕ್ಕೆ ಹಸಿ ಪೇಸ್ಟ್, ಹಸಿ ಖಾರದ ಪೇಸ್ಟ್ ಅಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಅಂತೇವಲ್ಲ, ಅದನ್ನು ಹಾಕ್ಕೊಂಡೀನಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿನ ನಾನು ಮಿಕ್ಸರ್ನಾಗ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ, ಬರೀ ಮೆಣಸಿನ್ಕಾಯಿನ. ಇದನ್ನು ನೋಡಿರಿ, ಎಣ್ಣೆ ಒಳಗೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಹುರ್ಕೋಬೇಕು. ಇದನ್ನ ಮಾಡೋದು ಭಾಳ ಈಸಿ ಐತಿ, ಐದೇ ನಿಮಿಷದಾಗ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಈಗ ನೋಡಿರಿ, ಈ ಥರ ಎಣ್ಣೆ ಒಳಗೆ ಹುರ್ಕೋಬೇಕು ಇದನ್ನೆಲ್ಲ. ಚಪಾತಿ ಜೋಡಿಕ್ಕಿಂತ ಇದನ್ನು ಜೋಳದ ರೊಟ್ಟಿ ಜೋಡಿ ತಿಂದ್ರೆ ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು, ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಈಗ ಇಷ್ಟ ಆದ್ರೆ ಸಾಕು, ಒಂದೆರಡು ನಿಮಿಷ. ಮತ್ತು ಹುಣಸೆ ಹಣ್ಣು ನೋಡಿರಿ ತೊಳೆದು ನೆನೆಯಾಕೆ ಇಟ್ಟಿದ್ನಿ, ಅದ್ರ ರಸ ಹಾಕ್ಕೊಳಕತ್ತೀನಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ, ಅದು ಹಾಕ್ಕೊಂಡ್ರೆ ರುಚಿ ಇರ್ತೈತಿ ಅಂತಲೇ ಹೇಳ್ಬೋದು. ಈಗ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಾದ್ಮೇಲೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಒಂದು ಸ್ವಲ್ಪ ಬೆಲ್ಲ, ಭಾಳ ಬೇಡ, ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಹುಳಿ, ಖಾರ, ಉಪ್ಪು, ಸ್ವೀಟು ಮಸ್ತ್ ಇರ್ತೈತೆ ನೋಡ್ರಿ ಇದು. ಇಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪೊಂದು ಹಾಕ್ಕೋಬೇಕು ಇದಕ್ಕೆ.
ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇದನ್ನು ಕಡ್ಲೆ ಹಿಟ್ಟು ಹಾಕ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಸಾಣಿಸಿ ಇಟ್ಕೊಳ್ರಿ ಕಡ್ಲೆ ಹಿಟ್ಟನ್ನ, ಗಂಟು ಗಂಟು ಇರಬಾರ್ದು. ಅದಕ್ಕೆ ಸಾಣಿಸ್ಕೊಂಡು ಇಟ್ಕೊಂಡು ಈಗ ನೋಡಿರಿ, ಈಗ ನಾ ಹಾಕ್ಕೊಳಕತ್ತೇನಲ್ಲ, ಸೊ ಸ್ವಲ್ಪ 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 ಹಾಕ್ಕೊಂಡಾದ್ಮೇಲೆ ಇದು ನೋಡಿರಿ ಕೈ ಆಡ್ಸ್ಕೊತಾನೆ ಇರ್ಬೇಕು. ಇದನ್ನು ಏನು ಗಂಟು ಏನು ಆಗೋದಿಲ್ಲ, ಇದು ಎಷ್ಟು ಹಿಡಿಸ್ತತಿ ನೋಡಿರಿ ಅಷ್ಟು ಹಾಕ್ಕೋಬೇಕು. ಇದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು, ಭಾಳ ಹಾಕ್ಕೋಬೇಡ್ರಿ, ಯಾಕಂದ್ರೆ ಭಾಳ ಉದುರು ಉದುರು ಆತಂದ್ರೆ ಚಲೋ ಅನ್ಸಂಗಿಲ್ಲ. ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗಿ. ಸ್ವಲ್ಪ ಇದನ್ನು ಬೇಯಿಸ್ಕೋಬೇಕು ಮಿಕ್ಸ್ ಮಾಡಿಕೊಂಡು ಈ ಥರ ಚಲೋತ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡು ತೆಗೆದ್ರೆ ನಮ್ಮದು ಉದುರು ಜುಣಕ ರೆಡಿ ಆಗ್ತೈತಿ. ರೊಟ್ಟಿ ಜೋಡಿ ತಿನ್ನಾಕ ಒಂದು ಸಾರಿ ಈ ಥರ ಮಾಡಿ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸೊಬ್ರು ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಬಹಳ ಮಸ್ತ್ ರುಚಿ ಇರ್ತೈತಿ ಅಂತಲೇ ಹೇಳ್ಬೋದು. ಇದನ್ನ ನಾ ಹಿಂದೆ ಮಾಡಿ ಹಾಕಿದ್ದೆ, ಭಾಳ ಇಷ್ಟಪಟ್ಟು ನೋಡಿರಿ ಮತ್ತು ಕಮೆಂಟ್ ಕೂಡ ಹಾಕಿದ್ರಿ ಮಸ್ತಾಗೈತಿ ಅಂತ ಹೇಳಿ. Thanks ನಿಮಗೆಲ್ಲರಿಗೂ ಮತ್ತೊಮ್ಮೆ. ಮತ್ತು ನೋಡ್ಬೋದು ಎಷ್ಟು ಸೂಪರ್ ಅಂದ್ರೆ ಸೂಪರ್, ಉಪ್ಪು ಹುಳಿ ಖಾರ ಎಲ್ಲ ಇರ್ತೈತಿ ನೋಡ್ರಿ ಇದ್ರೊಳಗೆ. ಅಷ್ಟೊಂದು ಟೇಸ್ಟಿ ಆಗಿರ್ತೈತಿ ಈ ಪಲ್ಯ. ಹಿಟ್ಟಿನ ಪಲ್ಯ ಅಂತೇವಲ್ಲ ಅದೇ ಥರನೇ ಇದು ಉದುರು ಜುಣಕ ಅಂತ ಹೇಳಿ ಮಾಡೋದಷ್ಟೆ. ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಟು ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಂಡು ತೆಗೆದ್ರೆ ರೆಡಿ ಆಗ್ತೈತಿ. ಭಾಳೊತ್ತು ಇಡೋದೇನು ಬ್ಯಾ ಅವಶ್ಯಕತೆ ಇರೋದಿಲ್ಲ, ಇಷ್ಟ ಆದ್ರೆ ಸಾಕು. ನೋಡ್ಬೋದು ಈಗ ಚಲೋತ್ನಾಗ ಬೆಂದೈತಿ, ರೆಡಿ ಆತು. ಒಂದು ಬಟ್ಲಿಗೆ ಸರ್ವ್ ಮಾಡಿ ನಾ ತೋರಿಸ್ತೀನಿ ನಿಮಗೆ. ನೋಡಿರಿ, ಇಷ್ಟೇ ಇರಬೇಕು. ಅತಿ ನೀವು ಹಿಟ್ಟು ಹಾಕಿದ್ರಿ ಅಂದ್ರೆ ಒಣ ಒಣ ಆತಂದ್ರೆ ಅಷ್ಟೊಂದು ಚಲೋ ಇರೋಂಗಿಲ್ಲ. ಅದ್ರ ಸಂಬಂಧ ಇಷ್ಟ ಆದ್ರೆ ಸಾಕಾಕತಿ. ಕರೆಕ್ಟಾಗೈತೆ ನೋಡಿರಿ. ಸ್ವಲ್ಪ ನಾ ಟೇಸ್ಟ್ ನೋಡಿದೆ, ಕರೆಕ್ಟ್ ಇತ್ತು. ಉಪ್ಪು ಖಾರ ಹುಳಿ ಎಲ್ಲನೂ ಕರೆಕ್ಟ್ ಇತ್ತು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ. ನೋಡಿರಿ, ರೆಡಿ ಆಯಿತು. ಒಂದು ಬಟ್ಲಿಗೆ ಸರ್ವ್ ಮಾಡಾಕತ್ತೀನಿ. ನೋಡಿದ್ರಲ್ಲ ಉದುರು ಜುಣಕ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ ರೀ. ನಮಸ್ಕಾರ.